ನಮಸ್ಕಾರ, ನಾನು ಗೋಪಾಲ್ MP ಅಂತ, ರೈತ ಹೋರಾಟಗಾರರು, ಚಿಂಚೋಳಿ. ಬಂಧುಗಳೇ, ಭಾರತ ಕೃಷಿ ಪ್ರಧಾನವಾದಂಥ ದೇಶ. ಇವತ್ತಿನ ದಿವಸ ನಾವು ಅನ್ನದಾತರಾಗಿರುವಂಥ ರೈತರಿಗೆ ಅದೆಷ್ಟು ಸರ್ಕಾರಗಳು ಯೋಜನೆಯನ್ನು ಜಾರಿಗೆ ತಂದಿದೆ. ಸರ್ಕಾರ ಅಧಿಕಾರಿಗಳನ್ನು ಇಟ್ಟುಕೊಂಡು ಆ ಯೋಜನೆಗಳ ಸಂಬಂಧಪಟ್ಟಂಥ ಆ ಇಲಾಖೆಯ ಪ್ರಚಾರವನ್ನು ಕೊಟ್ಟರೆ, ಅದೇ ರೀತಿಯಾಗಿ ವಿಷಯ ಏನಪ್ಪ ಅಂತಂದ್ರೆ, ಇವತ್ತಿನ ದಿವಸ ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಕೃಷಿ ಪ್ರೋತ್ಸಾಹ ಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ವತಿಯಿಂದ ಇವತ್ತು ಸಸಿಗಳನ್ನು ತೊಗೊಂಡಿದ್ದಾರೆ. ಆ ಸಸಿಯಲ್ಲಿ 2019ರಿಂದ, ಅಂದರೆ 24-25ನೇ ಸಾಲಿಗೆ, ಅಂದರೆ 25-26 ಇಲ್ಲಿವರೆಗೂ 5-6 ವರ್ಷಗಳಿಂದ ಏನು ಒಂದು ಮೊದಲನೇ ಹಂತದಾಗಿ 10 ರೂಪಾಯಿ, ಎರಡನೇ ಹಂತವಾಗಿ 15 ರೂಪಾಯಿ, ಮೂರನೇ ಹಂತವಾಗಿ 20 ರೂಪಾಯಿ ಸರ್ಕಾರ ಕೃಷಿ ಪ್ರೋತ್ಸಾಹ ನೀವು ಬಳಕೊಳ್ಳೋಕ್ಕೆ ಮೇಂಟೆನೆನ್ಸ್ ಅಂತ ದುಡ್ಡು ಕೊಡ್ತದೆ. ಆ ದುಡ್ಡನ್ನು ಸುಮಾರು 5-6 ವರ್ಷಗಳಿಂದ ಇವತ್ತು ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ ಮತ್ತು ಇಲಾಖೆಯಲ್ಲಿ ಬರ್ತಾ ಇಲ್ಲ ಅಂತೇಳಿ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದಕ್ಕನ್ನು ಈ ರೀತಿಯಾಗಿ ಸರ್ಕಾರ ಏನು ಪರಿಸರ ಮತ್ತು ಅರಣ್ಯ ಸಚಿವರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ, ಏನು ತಡೆದಿರುವಂಥ ಕೃಷಿ ಪ್ರೋತ್ಸಾಹ ಯೋಜನೆಯಲ್ಲಿ ಬರುವಂಥ ಫಲಾನುಭವಿಗಳಿಗೆ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಿ ಅವರ ಏನು ಬೆಳೆಯನ್ನು ಇವತ್ತಿನ ದಿವಸ ಗಿಡಗಳನ್ನು ಬೆಳೆಯಲು ತಾವು ಸಹಕಾರ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಚಾಲು ಮಾಡ್ರಿ. ನಾವು ಅರಣ್ಯ ಇಲಾಖೆಯಿಂದ ಅಗಿ ತಂದಿದ್ದೇವೆ. ಅವಕ್ಕೆ ನಾವು ಗೊಬ್ಬರ ಕಟ್ಟಲಿಕ್ಕೆ ನಮ್ಮಲ್ಲಿ ಹಣ ಇಲ್ಲ. ಅವಕ್ಕೆ ಗೊಬ್ಬರ ಗಿಬ್ಬರ ಹಾಕ್ಲಿಕ್ಕೆ ನಮ್ಮಲ್ಲಿ ಹಣ ಇಲ್ಲ. ಅದಕ್ಕಾಗಿ ಅವಕ್ಕೆ ಏನಾರ ಮಾಡಲಿಕ್ಕೆ ನೀವು ವ್ಯವಸ್ಥೆ ಮಾಡಬೇಕು. ಅದಕ್ಕೆ ನೀವು ಹಣವನ್ನು ನಮಗೆ ಕೊಡಬೇಕಂತ ಹೇಳಿ ನಾವು ಇದು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಗಿಡಗಳನ್ನು ಬೆಳೆಸಲಿಕ್ಕೆ, ನಮಗೆ ಸಸಿಗಳನ್ನು ಬೆಳೆಸಲಿಕ್ಕೆ ನಮಗಲ್ಲಿ ಏನೂ ಇಲ್ಲದಂತೆ ಆಗಿದೆ. ಅದಕ್ಕೆ ನೀವು ಸಹಾಯ ಮಾಡಬೇಕಂತೇಳಿ ನಾವು ಬೇಡ್ಕೊಳ್ಳುತ್ತೇವೆ.
ಎಲ್ಲ ಕಡೆ ತೊಗೊಂಡ್ಬಿಡೋಣ.
ಹ್ಞೂ ರೀ.
ಆಯ್ತಾ?